ದೇವರಿಗೆ ಸ್ತೋತ್ರವಾಗಲಿ. ಈ ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ 1 ಯೋವಾನ್ 5:11. ದೇವರು ನಮಗೆ ನಿತ್ಯ ಜೀವವನ್ನು ಅನುಗ್ರಹಿಸಿದನು. ದೇವರು ಪರಲೋಕದಲ್ಲಿರುವ ದೇವರು, ಅವರು ಸ್ಪಿರಿಟಲ್ಲಿರ್ತಾರೆ. ಮನುಷ್ಯನು ಆ ಆತ್ಮ ಪ್ರಾಣ ಶರೀರದಲ್ಲಿರ್ತಾನೆ. ಸತ್ತರೆ ಶರೀರ ಮಣ್ಣಿಗೆ ಹೋಗುತ್ತೆ, ಶ್ವಾಸ ತನ್ನ ತಂದ ದೇವರ ಹತ್ರ ಪ್ರಸಂಗಿ ಹತ್ರ ಹೋಗುತ್ತೆ. ಆದರೆ ಆತ್ಮಕ್ಕೆ ನಿತ್ಯ ಜೀವ, ಇದು ಅಳಿದು ಹೋಗದಿರುವ ಆತ್ಮ. ಒಂದು ಸ್ನೇಹಿತರು ಹೇಳಿದ್ರು, ಸತ್ತ ಮೇಲೆ ನಾವು ಎಲ್ಲೂ ಹೋಗ್ತೀವೋ ಏನು ಹೋಗ್ತೀವೋ ಯಾರಿಗೆ ಗೊತ್ತಿದೆ, ಹೆಂಗೆ ಹೇಳ್ತೀರಾ ಅಂತ ಹೇಳ್ಬಿಟ್ಟು ಒಂದು ಪ್ರಶ್ನೆಯನ್ನು ಹಾಕಿದ್ರು. ಅದಕ್ಕೆ ದೇವರು ನನ್ನ ಹೃದಯದಲ್ಲಿ ಪ್ರೇರೇಪಿಸಿದ್ರು. ದೇವರು ಆಕಾಶದ ಬಿಟ್ಟು ಭೂಮಿಗೆ ಬಂದು ಅವರು ತೋರಿಸ್ಕೊಟ್ರು. ಯಾವ ಥರ ಅಂತ ಹೇಳಿದ್ರೆ, ಮನುಷ್ಯ ಸತ್ತ ಮೇಲೆ ಜೀವಂತವಾಗಿರ್ತಾನೆ ಅಂತೇಳ್ಬಿಟ್ಟು ಅವ್ರು ಸತ್ತಿ ಮೂರನೇ ದಿನ ಎದ್ದರು. ಇದರಿಂದ ತೋರಿಸ್ಕೊಟ್ಟ ಮೇಲೆ ಕೂಡ ನಾವು ನಂಬದೇ ಇರೋದು, ಅವ್ರನ್ನ ವಿಶ್ವಾಸದೇ ಇರೋದು ನಮ್ಮ ಅಜ್ಞಾನ. ಯಾಕೆಂತೇಳಿದ್ರೆ ಆದಿಕಾಂಡ 2:7 ಮನುಷ್ಯನನ್ನ ಮಣ್ಣಿನಿಂದ ಸೃಷ್ಟಿ ಮಾಡಿ ಅವರು ಮೂಗಿನಿಂದ ಜೀವಶ್ವಾಸವನ್ನು ಊದಿದಾಗ ಮನುಷ್ಯ ಜೀವ ಆತ್ಮ ಆದನು ಅಂತ ನಾವು ನೋಡ್ತೀವಿ. ಮನುಷ್ಯನಿಗೆ ಮಾತ್ರನೇ ಆತ್ಮ ಇರೋದು, ಮೃಗಗಳಿಗೆ ಈ ಆತ್ಮ ಇಲ್ಲ. ಯಾರಿಗೂ ಈ ರೀತಿ ಆತ್ಮ ಇಲ್ಲ. ಮನುಷ್ಯನಿಗೆ ಈ ಆತ್ಮ ಇರೋದ್ರಿಂದನೇ ಅವರು ಈ ರೀತಿಯಾಗಿ ಥಿಂಕ್ ಮಾಡೋದು ಎಲ್ಲ. ಅದರಿಂದ ಈ ಆತ್ಮಕ್ಕೆ ಬಹಳ ಪ್ರಾಮುಖ್ಯತೆ ಕೊಡಬೇಕು. ಈ ಆತ್ಮ ಬಂದು ಜೀವಂತವಾಗಿರ್ಬೇಕಾದ್ರೇ ಸಮಾಧಾನದಲ್ಲಿರಬೇಕು. ನಾವು ಲೋಕದಲ್ಲಿ ಇರಬೇಕಾದ್ರೇ ಈ ಆತ್ಮ ಬಂದು ಕೋಸ್ಕರನೇ ನಾವು ದೇವ್ರನ್ನ ಹತ್ರ ಬೇಡೋದು. ಒಬ್ರು ಹೇಳ್ತಾರೆ, ನಾನು ಕಷ್ಟಪಟ್ಟು ದುಡಿತೀನಿ, ನಾನು ಏನಕ್ಕೆ ದೇವರ ಹತ್ರ ಹೋಗ್ಬೇಕು, ನಾನೇನಕ್ಕೆ ದೇವರಿಗೆ ಏನಾದರೂ ಪ್ರೇಯರ್ ಮಾಡೋದಾಗಲಿ ಭಕ್ತಿ ತೋರಿಸೋದಾಗಲಿ ಏನಕ್ಕೆ ಅದೆಲ್ಲ ಅಂತ ಹೇಳಿ ಒಂದು ಪ್ರಶ್ನೆ ಕೇಳಿದ್ರು. ಅದಕ್ಕೆ ನಾನು ಅವರಿಗೆ ಉತ್ತರ ಕೊಟ್ಟೆ, ನಾವು ಕಷ್ಟಪಡೋದು ಈ ಶರೀರ ಬಂದು ಕಷ್ಟಪಡದೆ ಹೋದರೆ ಒಂದು ಪಾರ್ಟ್ಸ್ಗಳೆಲ್ಲ ಕೆಲಸ ಮಾಡಿದ ಹಾಗೆ, ಅದಕ್ಕೆ ಅವರು ಕೆಲಸ ಮಾಡಿದ ಹಾಗೆ ಜಿಮ್ಗಳಿಗೆ ಹೋಗ್ತಾರೆ ಈ ಕಾಲದಲ್ಲಿ. ಆ ಕಾಲದಲ್ಲಿ ಶರೀರದಿಂದ ಕಷ್ಟಪಟ್ಟದಕ್ಕೆ ಭಾಳ ವರ್ಷ ಬದುಕಿದ್ರು. ಅವ್ರ ಶರೀರ ಎಲ್ಲ ಆರೋಗ್ಯವಾಗಿ ಎಲ್ಲ ಪಾರ್ಟ್ಸ್ ವರ್ಕ್ ಮಾಡೋದ್ರಿಂದ. ನಾವು ಕಷ್ಟಪಡೋದು ಬಂದು ಒಂದು ಊಟಕ್ಕೆ, ಬಟ್ಟೆಗೆ, ಆದರೆ ಈ ಆತ್ಮಿಕತೆ ಭಾಳ ಮುಖ್ಯ. ಉದಾಹರಣೆಗೆ ಹೇಳ್ಬೇಕಂದ್ರೆ, ಒಂದು ಎಕ್ಸಾಮ್ ಇಡ್ತಾರೆ, ಅದರಲ್ತ ಗೊತ್ತಾಗುತ್ತೆ ಯಾರು ಪಾಸು, ಯಾರು ಫೇಲು, ಯಾರು ಓದಿದ್ದಾರೆ ಏನಂತ. ಇವಾಗಂತೂ ನೀಟ್ ಎಕ್ಸಾಮ್ ಡಾಕ್ಟ್ರುಗಳಿಗೆ, ಇಂಜಿನಿಯರ್ಗಳಿಗೆ ಇಡ್ತಾರೆ.
ಅದು ಸ್ಟೇಟ್ ಬಂದವರಿಗೆ IPS, IAS ಅಂತೆಲ್ಲ ಸೆಲೆಕ್ಟ್ ಮಾಡ್ತಾರೆ. ಒಬ್ಬರು ಕೇರ್ಲೆಸ್ ಆಗಿದೆ ಇರ್ತಾರೆ. ಇವ್ರು ಚೆನ್ನಾಗಿ ಓದ್ದವ್ರನ್ನ ಮಾತ್ರನೇ ಸೆಲೆಕ್ಟ್ ಮಾಡಿದ್ರೆ ಅವರು ಒಂದು ಕಮಿಷನರಾಗಿ ಕೊಟ್ಟಿರುವ ಜವಾಬ್ದಾರಿಯನ್ನು ನಿಭಾಯಿಸೋಕ್ಕೆ. ಅದೇ ರೀತಿಯಾಗಿ ಎಕ್ಸಾಮ್ ಥರನೇ ಮನುಷ್ಯನ ಆತ್ಮ ದೇವರು ಕೊಟ್ಟು ಈ ಆತ್ಮದಲ್ಲಿ ಅವನು ಯಾವ ರೀತಿ ಇಟ್ಕೊಂತಾರೆ ಅಂತ ಹೇಳ್ಬಿಟ್ಟು ದೇವ್ರು ನೋಡ್ತಾರೆ. ಅದನ್ನು ನೋಡಿ ಅವರು ಪರಲೋಕದಲ್ಲಿ ಅವರು ಫಲವನ್ನು ಕೊಡ್ತಾರೆ. ಆದಿಕಾಂಡ 6ರಲ್ಲಿ ದೇವರು ಸ್ಪಷ್ಟವಾಗಿ ಈ ರೀತಿಯಾಗಿ ಒಂದು ಮಾತನ್ನು ಹೇಳ್ತಾರೆ. ಅದು 4ರಲ್ಲಿ, ಆ ಕಾಲದಲ್ಲಿ ದೇವರ ನನ್ನ ಆತ್ಮವು ಮನುಷ್ಯರಲ್ಲಿ, ಸಾರಿ 3, ನನ್ನ ಆತ್ಮವು ಮನುಷ್ಯರಲ್ಲಿ ಶಾಶ್ವತವಾಗಿರುವುದಿಲ್ಲ, ಅವರು ಭ್ರಷ್ಟರಾದ್ದರಿಂದ ವ್ಯರ್ಥರೆ, ಅವರ ಆಯುಷ್ಯವು 120. ಸ್ಟಾರ್ಟಿಂಗಲ್ಲಿ ಅವರ ಆಯುಷು 900 ಮೇಲೆ ಇತ್ತು, 900ವರೆಗೂ ಇತ್ತು, 800ವರೆಗೂ. ಇವಾಗ ಪಾಪ ಹೆಚ್ಚಾಗಿರೋದ್ರಿಂದ ಅವರ ಆಯುಸ್ಸು ಕಮ್ಮಿ ಆಯಿತು. ಕಾರಣ ಏನಂತ ಹೇಳಿದ್ರೆ, ಆ ಆತ್ಮದಲ್ಲಿ ದೇವರು ನೀವು ನಿವಾಸ ಮಾಡಿ ಅದು ಆತ್ಮವನ್ನು ನಿತ್ಯ ಪರಲೋಕಕ್ಕೆ ಕರ್ಕೊಂಡು ಹೋಗೋದಕ್ಕೆ ಇಷ್ಟಪಡ್ತಾರೆ. ಅದಕ್ಕೋಸ್ಕರನೇ ಯೇಸು ಸ್ವಾಮಿ ಪರಲೋಕದಿಂದ ಇಳಿದು ಬಂದು ಈ ರೀತಿ ಪರಲೋಕ ಇದೆ ಅಂತೇಳಿ ತೋರಿಸ್ಕೊಟ್ಟು ಹೋದರು. ಆದರೂ ಕೂಡ ನಾವು ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿಕೊಂಡು ಆ ಪರಲೋಕದಲ್ಲಿ ಇಟ್ಟಿರುವ ಆ ಬಹುಮಾನವನ್ನು, ಆ ನಿತ್ಯ ಜೀವವನ್ನು, ಯುಗ ಯುಗ ಕಾಲ ದೇವ್ರ ಜೊತೆಯಲ್ಲಿ ಇರುವ ಒಂದು ಸ್ತುತಿ ಮಾಡ್ತಾ ಇರುವ ಒಂದು ಆನಂದವನ್ನು ನಾವು ಕಳ್ಕೊತಾ ಇದ್ದೀವಿ. ದೇವರು ನಮ್ಮ ದೇವದೂತರ ಥರ ಪರಲೋಕದಲ್ಲಿ ಹಂಗೆ ಇಟ್ಟು ಹಂಗೆ ಆರಾಧನೆ ಮಾಡ್ಬೋದು. ಭೂಲೋಕದಲ್ಲಿಟ್ಟು ಇಲ್ಲಿ ನಾವು ಟೆಸ್ಟ್ ಥರ, ಎಕ್ಸಾಮ್ ಥರ ಯಾರು ಅವ್ರನ್ನ ಮೆಚ್ಚಿಸಿ ದಿನಾಲು ಸ್ತುತಿ ಮಾಡಿ ಪ್ರಾರ್ಥನೆ ಮಾಡಿ ದೇವರ ಆತ್ಮಿಕದಲ್ಲಿ ನಡೀತಾರೋ ಅವರಿಗೆ ಆ ದೊಡ್ಡ ಬಹುಮಾನವನ್ನು ಕೊಡ್ತಾರೆ. ಯೋವಾನ್ 14:3ರಲ್ಲಿ ಈ ರೀತಿಯಾಗಿ ಯೇಸುಸ್ವಾಮಿ ಲೋಕದಲ್ಲಿ ವಾಸ ಮಾಡ್ತಿರ್ಬೇಕಾದ್ರೆ ಮಾತು ಹೇಳ್ತಾರೆ, ನಾನು ಹೋಗಿ ನಿಮಗೆ ಸ್ಥಳವನ್ನು ಸಿದ್ಧ ಮಾಡಿದ ಮೇಲೆ ತಿರುಗಿ ಬಂದು ನಿಮ್ಮನ್ನು ಕರೆದುಕೊಂಡು ಹೋಗಿ ನನ್ನ ಬಳಿಯಲ್ಲಿ ಸೇರಿಸಿಕೊಳ್ಳುವೆನು ಅಂತ. ಅಂದರೆ ನಾವು ಇವಾಗ ಓದೋದಾಗೆ ನಮಗೆ ದೇವರು ನಮಗೆ ನಿತ್ಯ ಜೀವವನ್ನು ಕೊಡೋದಕ್ಕೋಸ್ಕರನೇ ಈ ಭೂಲೋಕವನ್ನು ಸೃಷ್ಟಿ ಮಾಡಿದ್ದಾರೆ. ಸೈತಾನು ಬಂದು ದೇವರ ಹತ್ರನೂ ನೀನು ಈ ರೊಟ್ಟಿಯನ್ನು, ಈ ಕಲ್ಲನ್ನು ರೊಟ್ಟಿಯಾಗಿ ಮಾಡಿ ಊಟ ಮಾಡಂತಾರೆ. ಧುಮುಕು ದೇವದೂತರು ಹಿಡ್ಕೊಂತಾರಂತಾರೆ. ನೀನು ಈ ಲೋಕವೆಲ್ಲ ತೋರಿಸ್ತೀನಿ, ಕಾಲಿಗೆ ಬೀಳು ಅಂತಾರೆ. ಆದರೆ ಪರಲೋಕ ಕೊಡ್ತೀನಿ ಅಂತ ಹೇಳಿಲ್ಲ. ಅವನು ಪಾತಾಳದಲ್ಲಿ ಹೋಗುವಂಥವನು ನರಕಕ್ಕೆ.
ಅದರಿಂದ ಅವನಿಗೆ ಅದು ಪರಲೋಕದಲ್ಲಿ ಅವನಿಗೆ ಜಾಗ ಇಲ್ಲ. ಅದರಿಂದ ನಾವು ಇಲ್ಲಿ ಭಕ್ತಿ ತೋರಿಸಿ ಹಾರ್ಡ್ ವರ್ಕ್ ಮಾಡಿ, ನೀಟಿಗೆ ಎಕ್ಸಾಮಿಗೆಲ್ಲ ಎಷ್ಟೆಲ್ಲ ಹಾರ್ಡ್ ವರ್ಕ್ ಮಾಡ್ತಾರೋ ಆ ರೀತಿ ಪರಿಶುದ್ಧತೆ ಹೋರಾಟದಲ್ಲಿ ನಾವು ಜಯ ಹೊಂದಿ ಪಾಪದಿಂದ ಜಯಿಸಿ ನಾವು ಆ ನಿತ್ಯ ರಾಜ್ಯಕ್ಕಾಗಿ ಯಾವಾಗಲೂ ಆಸೆಯಿಂದ ಎದುರು ನೋಡುವರಾಗಿರಬೇಕು. ಇದು ಒಳ್ಳೆ ವಾಕ್ಯ. ಈ ವಾಕ್ಯ ಭಾಗ ಯೋವಾನ್ 12ರಲ್ಲಿ ಈ ಲೋಕದಲ್ಲಿ ಬಾಳಬೇಕಾದ್ರೆ ಪರಲೋಕ ರಾಜ್ಯಕ್ಕೆ ಹೋಗೋದಕ್ಕೆ ಒಂದು ಮುಖ್ಯವಾದ ಒಂದು ಪದ ಇಲ್ಲಿದೆ ನೋಡ್ರಿ. ದೇವರೇ ಹೇಳಿದ್ದಾರೆ ಏನಂದರೆ, ನಿಮಗೆ ನಿಜ ನಿಜವಾಗಿಯೂ ಹೇಳುತ್ತೇನೆ, ಗೋಧಿ ಕಾಳು ಭೂಮಿಯಲ್ಲಿ ಬಿದ್ದು ಸಾಯದಿದ್ದರೆ ಒದ್ದೆಯಾಗಿ ಉಳಿಯುವುದು, ಸತ್ತರೆ ಬಹಳ ಫಲ ಕೊಡುವುದು. ನಮಗೆಲ್ಲರಿಗೂ ವ್ಯವಸಾಯದ ಬಗ್ಗೆ ಗೋಧಿ ಒಂದು ಕಾಲನ್ನು ಹಾಕ್ತಾರೆ, ಅದು ಸತ್ತ ಮೇಲೆ ಬಹಳ ಫಲ ಅಂದರೆ ಬಹಳವಾಗಿ ಬರುತ್ತೆ. ಒಂದೇ ಒಂದು ಮಾವಿನ ಹಣ್ಣು ತಿಂದ್ಬಿಟ್ಟು ಅದು ಒಂದನ್ನೇ ಗಿಡವಾಗಿ ಇಡ್ತಾರೆ. ಅದು ಮಾವಿನ ಚಿಪ್ಪೆಯಿಂದ ಅದನ್ನು ಮಾಡಿ ಅದರದ್ದು ಗಿಡ ಬರೋ ಥರ ಮಾಡಿಕೊಂಡು ಅದೇನಾಗುತ್ತೆ, ಬಹಳ ಹಣ್ಣುಗಳು ಫಲವನ್ನು ಕೊಡುತ್ತದೆ. ಅದೇ ರೀತಿ ಒಂದು ಗೋಧಿ ಹಾಗೆ ಹಾಕಿದ ತಕ್ಷಣ ಅದು ಸತ್ತೋದ ಮೇಲೆ ಅದು ಬೆಳೆದು ಬಹಳ ಗೋಧಿಯನ್ನು ಕೊಡುತ್ತದೆ. ಆ ರೀತಿ ನಾನು ತನ್ನ ಪ್ರಾಣವನ್ನು ಮೇಲೆ ಮಮತೆ ಇಡುವನು, ಅದನ್ನು ಕಳ್ಕೊಳ್ಳುವನು. ನಾವು ಈ ಪ್ರಾಣದ ಮೇಲೆ ಮಮತೆ ಇಡಬಾರದು. ಈ ಲೋಕದಲ್ಲಿ ಜೀವಿಸಬೇಕಾದರೆ ಹೃದಯ ಪ್ರಾಣ ಆತ್ಮ ಶರೀರನ ದೇವರಿಗೆ ಅಪ್ಪಿಸಿಕೊಟ್ಟಾಗ, ಒಪ್ಪಿಸಿಕೊಟ್ಟಾಗ, ಅರ್ಪಣೆ ಮಾಡಿದಾಗ ಅವರು ಸೌಲನ ಈ ಮಾತನ್ನು ಹೇಳ್ತಾರೆ. ಪೌಲಾಗಿ ಮಾರ್ಪಟ್ಟವರು, ಸೌಲು ಪೌಲಾಗಿ ಮಾರ್ಪಡ್ತಾರೆ ಹೊಸ ಒಡಂಬಡಿಕೆಯಲ್ಲಿ ಅಪೊಸ್ತಲರು 9ರಲ್ಲಿ. ಆವಾಗ ಅವರು ಒಂದು ಮಾತನ್ನು ಹೇಳ್ತಾರೆ, ಬದುಕಿದ್ದರೆ ದೇವರಿಗೆ ಲಾಭ. ಅಂದರೆ ಎಷ್ಟೋ ಜನಗಳು ನರಕಕ್ಕೆ ಹೋಗದ ಆತ್ಮಗಳನ್ನ ಬಿಡುಗಡೆ ಮಾಡಿ ಪರಲೋಕ ರಾಜ್ಯಕ್ಕೆ ನಾನು ಸುವಾರ್ತೆ ಹೇಳಿ ಈ ಭೂಮಿಯಲ್ಲಿ ದೇವರಿಗೆ ಸಾಕ್ಷಿಯಾಗಿ ಜೀವಿಸಿ ಯೇಸುವೇ ದೇವರಂತ ನಿರೂಪಿಸಿ ಅವ್ರನ್ನ ನಿತ್ಯ ರಾಜ್ಯಕ್ಕೆ ಕರ್ಕೊಂಬರೋದಕ್ಕೆ ದೇವರು ನನಗೆ ಕೊಟ್ಟಿರುವ ಈ ಆಯುಸ್ಸು ದೇವರಿಗೆ ಲಾಭ. ನಾನು ಸತ್ತಿದ ತಕ್ಷಣ ಪರಲೋಕ ರಾಜ್ಯಕ್ಕೆ ಹೋಗ್ತೀನಿ, ಅದೇ ನನಗೆ ಲಾಭ. ಮರಣ ನನಗೆ ಲಾಭ ಅಂತ ಹೇಳ್ತಾರೆ, ಸತ್ತರೆ ನನಗೆ ಲಾಭ ಅಂತ ಹೇಳ್ತಾರೆ. ಅದೇ ರೀತಿ ಈ ದೇವರು ಈ ವಾಕ್ಯದಿಂದ ತನ್ನ ಪ್ರಾಣದ ಮೇಲೆ ಮಮತೆ ಇಡುವನು, ಅದನ್ನು ಕಳ್ಕೊಳ್ಳುವನು. ಯಾವಾಗ ಬೇಕಾದ್ರೂ ಈ ಆತ್ಮ ಸಿದ್ಧರಾಗಿರಬೇಕು. ಆ ಭೂಮಿಯಲ್ಲಿ ನಾವು ಬದುಕೋದಕ್ಕೆ ನಾವು ಆಸೆ ಪಡೋದಕ್ಕಿಂತ ದೇವರೇ ಈ ಮನುಷ್ಯನನ್ನು ಇಟ್ಟರೆ ಇವ್ರ ಮೂಲಕ ಸ್ವಲ್ಪ ಕಾರ್ಯಗಳು ಕೆಲಸಗಳು ಮಾಡಿ ಪರಲೋಕ ರಾಜ್ಯಕ್ಕೆ ತಗೊಳ್ಳೋದಕ್ಕೆ ನಾವಾಗಿ ಪ್ರಾಣ ಹೋಗ್ಬೇಕು ಅಂದ್ಕೊಂಡ್ರು ಕೂಡ ಅವ್ರ ಕೆಲಸ ಇಟ್ಟಿರೋದ್ರಿಂದ ಆ ಕೆಲಸ ಮಾಡಿ ಮುಗಿಸೋದಕ್ಕೆ ನಮ್ಮನ್ನು ಇಟ್ಟಿರ್ತಾರೆ. ಯಾಕೋಬನು ಅವರ ತಂದೆ ತಾಯಿಯನ್ನು ಬಿಟ್ಟು ಅವರ ತಾಯಿ ಅವರ ಮಾವನ ಹತ್ರ ಲಾಬನ ಹತ್ರ ಓಡಿ ಹೋಗ್ತಾ ಇರ್ಬೇಕಾರೆ ಅಲ್ಲಿ ದೇವ್ರ ದರ್ಶನ ಕೊಟ್ಟು ನನ್ನ ಚಿತ್ತ ಸಂಪೂರ್ಣವಾಗಿ ನಿನ್ನಲ್ಲಿ ನೆರವೇರೋವರೆಗೂ ನಿನಗೇನು ಆಗೋದಿಲ್ಲ ಅಂತ ಮಾತು ಕೊಡ್ತಾರೆ. ಅಂದರೆ ಭೂಮಿಯಲ್ಲಿ ಅವ್ರ ಚಿತ್ತಗಳು ಮಾಡೋದಕ್ಕೆ ನಮಗೆ ಆಯುಸ್ ಕೊಟ್ಟು ಇಡ್ತಾರೆ. ಅದರಿಂದ ನಾವು ಪ್ರಾಣದ ಮೇಲೆ ಬಹಳ ಆಸೆ ಇಡಬೇಕಾಗಿಲ್ಲ. ಅವ್ರು ಹೇಳ್ತಾರೆ ಇದರಲ್ಲಿ, ಅದು ಇಹಲೋಕದಲ್ಲಿ ತನ್ನ ಪ್ರಾಣವನ್ನು ಹಗೆ ಮಾಡುವವನು ನಿತ್ಯ ಜೀವವನ್ನು ಅದನ್ನು ಕಾಪಾಡಿಕೊಳ್ಳುವನು. ಈ ಲೋಕದಲ್ಲಿ ತನ್ನ ಪ್ರಾಣವನ್ನು ಅದನ್ನು ಹಗೆ ಮಾಡುವನು ಅಂದರೆ ಈ ಪ್ರಾಣ ದೇವ್ರು ಕೊಟ್ಟಿರೋದು. ನಾವೊಂದು ಮನೆಯಲ್ಲಿ ಬಾಡಿಗೆ ಇದ್ದೀವಿ ಎಕ್ಸಾಂಪಲಿಗೆ. ಆವಾಗ ನಮಗೆ ಫಸ್ಟಿಂದ ಲಾಸ್ಟ್ವರೆಗೆ ಗೊತ್ತು, ಓನರ್ ಖಾಲಿ ಮಾಡಿದಾಗ ನಾವು ಖಾಲಿ ಮಾಡಬೇಕು, ಇದು ಪರ್ಮನೆಂಟ್ ಇಲ್ಲ ಅಂತ. ಆ ಸ್ವಭಾವಕ್ಕೆ ದೇವರು ಹೇಳ್ತಾ ಇದ್ದಾರೆ. ಯಾವಾಗ ಖಾಲಿ ಮಾಡಿದ್ರು ನಾವು ಖಾಲಿ ಮಾಡ್ಕೊಂಡು ಹೋಗ್ಬೇಕು. ಸ್ವಂತ ಮನೆ ಅಂತಿದ್ದರೆ ನಮ್ಮದು ಅಂತೇಳಿ ಒಂದು ಸಂತೋಷ. ಆದರೆ ಈ ಆತ್ಮ ಬಂದು ಬಾಡಿಗೆಗೆ ಕೊಡಲ್ಪಟ್ಟಿದೆ. ಒಂದು ಕೊರತೆಯಲ್ಲಿ ಕೂಡ ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಅದಕ್ಕೆ ದೇವರು ಹೇಳ್ತಾರೆ, ನೀವು ಕ್ರಯಕ್ಕೆ ಕೊಡಲ್ಪಟ್ಟವರು, ಇದು ನಿಮ್ಮ ಸ್ವಂತ ಸೊತ್ತಲ್ಲ, ನೀವು ಬಾಡಿಗೆಗೆ ಕೊಡಲ್ಪಟ್ಟವರು ಅಂತ ಹೇಳ್ಬಿಟ್ಟು. 1 ಕೊರಿಂಥಿಯರ್ 6:20 ನೀವು ನಿಮ್ಮ ಸ್ವಂತ ಸೊತ್ತಲ್ಲ, ನೀವು ಕ್ರಯಕ್ಕೆ ಕೊಟ್ಟವರು. ಆದ ಕಾರಣ ನಿಮ್ಮ ದೇಹದಲ್ಲಿ ದೇವ ಪ್ರಭಾವವನ್ನು ಪ್ರಚುರಪಡಿಸಿರಿ. ಇದು ನಮಗೆ ಬಾಡಿಗೆಯಾಗಿ ಕೊಟ್ಟಿರೋದು. ಇದು ನಮ್ಮದು ಸ್ವಂತ, ನಾವಾಗಿ ನಾವು ಮಾಡ್ಕೊಂಡು ನಮ್ಮ ಆತ್ಮವನ್ನು, ನಮ್ಮ ಶರೀರವನ್ನು, ನಮ್ಮ ಶ್ವಾಸವನ್ನು ನಾವು ನಾವೇ ಮಾಡ್ಕೊಂಡಿಲ್ಲ. ಒಂದು ಸಲ ಆದಾಮನ್ನ ಮಾಡಿ ಅದು ಸಂತತಿ ಸಂತತಿಯಾಗಿ ಬರ್ತಾ ಇದ್ದೀವಿ. ಅದರಿಂದ ನಾವು ಯಾವಾಗಲೂ ಆ ನಿತ್ಯ ಜೀವ ಪರಲೋಕ ರಾಜ್ಯಕ್ಕೆ ಸೇರೋದಕ್ಕೆ ನಾವು ಪೂರ್ತಿಯಾಗಿ ನಮ್ಮನ್ನು ಒಪ್ಪಿಸಿಕೊಟ್ಟು ನಮ್ಮ ಪ್ರಾಣವನ್ನು ನಾವು ಪ್ರೀತಿ ಮಾಡೋದಕ್ಕಿಂತ ದೇವರೇ ನಮ್ಮನ್ನು ಅಧಿಕವಾಗಿ ಪ್ರೀತಿ ಮಾಡ್ತಾರೆ. ನಮಕ್ಕಿಂತ ದೇವರು ನಮ್ಮ ಶರೀರವನ್ನು, ನಮ್ಮ ಆತ್ಮಗಳು ನರಕಕ್ಕೆ ಹೋಗದಾಗೆ ಪರಲೋಕ ರಾಜ್ಯಕ್ಕೆ ಹೋಗ್ಬೇಕಂತೇಳಿ ನಾವು ನಮಕ್ಕಿಂತ ಹೆಚ್ಚಾಗಿ ಅವರು ಜವಾಬ್ದಾರಿ ಉಳ್ಳವರಾಗಿ ಚಿಂತಿಸುವವರಾಗಿ ಇದ್ದಾರೆ. ಕಾರಣ ಏನಂತ ಹೇಳಿದ್ರೆ ಅವರು ಪ್ರಾಣನೇ ಕೊಟ್ಟರು. ಒಂದು ಆತ್ಮವು ನಶಿಸಿ ಹೋಗದಾಗಿ ಎಲ್ಲರೂ ನಿತ್ಯ ಜೀವ ಪಡಿಬೇಕಂತ ಹೇಳಿ ಯೋವಾನ್ 3:16 ಅವರು ಪರಲೋಕವನ್ನು ತ್ಯಜಿಸಿ ಭೂಲೋಕಕ್ಕೆ ಬಂದು ಪ್ರಾಣ ಕೊಟ್ಟು ನಮ್ಮನ್ನು ಸೈತಾನಿಂದ ಬಿಡಿಸ್ಕೊಂಡ್ರು. ಒಂದು ಕತೆ ಹೇಳ್ತೀನಿ. ಒಂದು ಬಿಲ್ಡಿಂಗ್ ಬಂದು ಉರಿತಾ ಇದೆ. ಅದು ಒಂದು ಸತ್ಯಾಂಶಕ್ಕಾಗಿ. ಆ ಉರಿತಾ ಇದ್ದಾಗ ಎಲ್ಲರೂ ನೋಡ್ತಾ ಇದ್ದಾರೆ, ಯಾರು ಹೋಗಿ ಕಾಪಾಡ್ತಾ ಇಲ್ಲ. ಮಾಡಿ ಮೇಲೆ ಒಂದು ಮಗುನ ತೊಟ್ಲಲ್ಲಿ ಹಾಕಿದ್ದಾರೆ. ಅಂದರೆ ತೊಟ್ಲಂದರೆ ತೊಟ್ಲಲ್ಲ, ಅವನಿಗೆ ಒಂದು 8 ವಯಸ್ಸು 9 ವಯಸ್ಸು ಹುಡುಗ. ಅವನು ಅಲ್ಲಿ ಮೇಲಿದ್ದಾನೆ, ಕೆಳಗಡೆ ತಂದೆ ತಾಯಿ ಇದ್ದಾರೆ, ಅವರು ಸುಟ್ಟು ಕರಗೋಗ್ಬಿಟ್ರು. ಅದರಲ್ಲಿ ಎಲ್ಲ ಜನ ನೋಡ್ತಾ ಇದ್ದಾರೆ, ಒಬ್ಬ ಯೌವನಸ್ಥ ಮಾತ್ರ, 33 ವಯಸ್ಸು ಯೌವನಸ್ಥ, ಆ ಪೈಪ್ ಮೂಲಕ ಹೆಂಗೋ ಜಂಪ್ ಮಾಡಿ ಆ ಮಗುನ ಎತ್ತಿ ಒಂದು ಇದರಲ್ಲಿ ಹಾಕ್ಬಿಡ್ತಾರೆ. ಹೊರಗಡೆ ಒಂದು ಹುಳ್ಳಿನ ಮೇಲೆ ಅವನ್ನ ಎತ್ತಾಕ್ತಾರಲ್ಲ, ಜನಗಳೆಲ್ಲ ಹಿಡ್ಕೊಳ್ಳೋ ಥರನೋ ಇಲ್ಲ ಹುಳ್ಳಿನ ಮೇಲೆ ಹಾಕ್ಬಿಟ್ಟು. ಬಟ್ ಇವನು ಎಗ್ರಕ್ಕೆ ಹಾಕ್ಬೇಕಾದ್ರೆ ಭಾಳ ಗಾಯಗಳಾಗಿ ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟಲ್ಲಿರ್ತಾರೆ. ಅಷ್ಟರೊಳಗೆ ಅವ್ರ ಮನೆಗೆ ಸಾಲದ ಕೊಟ್ಟವರು ಆ ಮಗನ ಸೆಂಟ್ರಲ್ಲಿ ನಿಂದಿರಿಸ್ಬಿಟ್ಟು ಅವನ್ನ ಚೀಟಿ ಥರ ಆಡ್ತಾ ಇದ್ದಾರೆ. ನನಗೆ ಇಷ್ಟು ಸಾಲ ಕೊಡಬೇಕು, ನೀನು ಯಾರಾದರೂ ಈ ಹುಡುಗನ್ನ ಈ ಚೀಟಿಯಲ್ಲಿ ತಗೊಂಡ್ರೆ ನಾವು ಆ ಹಣವನ್ನು ತಗೊಂತೀವಿ ಅಂತ ಹೇಳ್ಬಿಟ್ಟು ಒಂದು 5-6 ಜನಕ್ಕೆ ಅವ್ರು ಹಣ ಕೊಡಬೇಕು. ಆ ಮಗುವನ್ನ ಆಡ್ತಾ ಇರ್ಬೇಕಾದ್ರೆ ಒಂದು 5-6 ಜನ ಇವ್ರಿಗೆ ಬೇಕಾಗಿರೋದು ಒಬ್ಬರ ಹತ್ರ 20, ಒಬ್ಬರ ಹತ್ರ 30, ಎಲ್ಲ ಟೋಟಲ್ ಮಾಡಿ ಒಬ್ಬರ ಹತ್ರ 10, ಒಂದು 90,000 ಇದೆ ಅಂತ ಹೇಳಿದ್ರೆ ಆ ರೀತಿ ಅವನ್ನ 90,000ಕ್ಕೆ ಯಾರು ತಗೊಂತೀರೋ ನೋಡೋಣ, ನಮಗೆ ನಾವು ಹಂಚ್ಕೊಂತೀವಿ ಅಂತೇಳಿ ಆ ರೀತಿ ಇದ್ದಾಗ ಒಬ್ಬ ಬರ್ತಾನೆ ಗಾಯವುಳ್ಳವರಾಗಿ, ಆ ಮಗುನ ಎತ್ಕೊಂಡು ನೀವು ಚೀಟಿ ಆಡೋದಕ್ಕೆ ಆಗೋದಿಲ್ಲ, ಇವನು ನನಗೆ ಸ್ವಂತ ಅಂತೇಳಿ ಹೊತ್ಕೊಂಡು ಹೋಗ್ತಾರೆ. ಆವಾಗ ಅವರು ಹಣ ಕೊಟ್ಟವರು ಬಂದು, ಇವನು ಯಾರು ಇವನು, ನಾವು ಅವರಿಗೆ ಹಣ ಕೊಟ್ಟಿದ್ದೀವಿ, ನಮಗೆ ಹಣ ಬೇಕು, ಚೀಟಿ ಎತ್ಕೊಂಡ್ರೆ ನಾವು ಹಣ ತಗೊಂತೀವಿ ಅಂತ ಹೇಳಿದಾಗ ಆ ಜನಗಳೆಲ್ಲ ಹೇಳ್ತಾರೆ, ಅವನೇ ಅವತ್ತು ಬೆಂಕಿ ಉರಿತಿದ್ದಾಗ ರಕ್ತ ಸುರಿಸಿ ಅವನು ಶರೀರದಲ್ಲಿರುವ ಸ್ವಲ್ಪ ಗಾಯಗಳೆಲ್ಲ ಆಗಿ ಭಾಳ ರಕ್ತ ಹೋಗಿ ಆಸ್ಪತ್ರೆ ಟ್ರೀಟ್ಮೆಂಟ್ ಮಾಡ್ಕೊಂಡು ಇವಾಗ ಊರೊಳಗೆ ಬರ್ತಾ ಇದ್ದಾನೆ ಆಸ್ಪತ್ರೆಯಿಂದ. ಅದಕ್ಕೆ ಅವರ ಮಗುನ ಕಾಪಾಡಿದ್ದವನು, ಅದಕ್ಕೆ ಅವನು ಹೊತ್ಕೊಂಡು ಹೋಗ್ತಿದ್ದಾನೆ. ಅಂದರೆ ಇವನು ಹೋಗ್ಬಿಟ್ಟು ಇವರು ಸಾಲಗಾರೆಲ್ಲ ಹೋಗಿ ಈ ಮಗುನ ಕೊಡು ಅಂತ ಕೇಳಕ್ಕೆ ಬರಲ್ಲ. ಅವತ್ತು ಕಾಪಾಡಿದ್ದು ನಾನು, ರಕ್ತ ಸುರಿಸಿ ಪ್ರಾಣ ತ್ಯಾಗ ಮಾಡಿ ಕಾಪಾಡದಿದ್ದರೆ ನೀವು ಎಲ್ಲಿರ್ತಿದ್ರಿ, ಎಲ್ಲಿ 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 ಬರೋಕ್ಕೆ ಸಾಧ್ಯ ನೀವು, ಅವನು ಉಳಿತಿರ್ಲಿಲ್ಲಲ್ಲ ಅಂತ. ಅದಕ್ಕೆ ಇವ್ರು ಕೇಳಿಲ್ಲ, ಹೋಗಿ ಅವ್ನು ಹಂಗೆ ಬಿಟ್ಬಿಟ್ರು. ಯಾಕಂದರೆ ಕಾಪಾಡಿರೋನು ರಕ್ತ ಸುರಿಸಿ ಪ್ರಾಣ. ಅದೇ ರೀತಿ ಯೇಸು ಸ್ವಾಮಿ ಕೂಡ ಸೈತಾನದಿಂದ ನಮ್ಮನ್ನು ನರಕಕ್ಕೆ ಹೋಗ್ತಿರೋರನ್ನ ಬಿಡುಗಡೆ ಮಾಡಿ ನಾವು ನಿತ್ಯ ರಾಜ್ಯಕ್ಕೆ ಹೋಗೋದಕ್ಕೆ ನಮ್ಮನ್ನು ಕಾಪಾಡಿದ್ದಾರೆ. ನಾವು ಅಲ್ಲಿಗೆ ಸಂಬಂಧಪಟ್ಟವರು, ಈ ಭೂಮಿಗೆ ಸಂಬಂಧಪಟ್ಟವರು, ಪಾಪಕ್ಕೆ ಸಂಬಂಧಪಟ್ಟು ನರಕಕ್ಕೆ ಹೋಗೋರಲ್ಲ. ಪರಿಶುದ್ಧ ಬಾಳನ್ನು ಬಾಳಿ ಪರಲೋಕಕ್ಕೆ ಹೋಗುವಂಥವರು. ನಮ್ಮ ಆತ್ಮವನ್ನು ಕಾಪಾಡ್ಕೋಬೇಕು. ಯೇಸು ಸ್ವಾಮಿ ಕೂಡ ನನ್ನ ಆತ್ಮವನ್ನು ನಿನ್ನ ಕರದಲ್ಲಿ ಒಪ್ಪಿಸ್ತಾ ಇದ್ದೇನೆ ಅಂತ ಹೇಳಿ ಅವರ ಆತ್ಮವನ್ನು ದೇವ್ರ ಕೈಗೆ ಒಪ್ಪಿಸಿಕೊಟ್ರು. ಕಾರಣ ಏನಂದರೆ ಪರಲೋಕದಲ್ಲಿ ನಿತ್ಯ ಕಾಲ ಬದುಕೋದಿಕ್ಕೆ ನಾವು ಕೂಡ ಈ ಆತ್ಮವನ್ನು ಕಾಪಾಡಿಕೊಳ್ಳೋಣ. ಆಮೇನ್.